ಇವತ್ತು ಹೋರ್ಡಿಂಗ್ಸ್ಗಳನ್ನ ಹಾಗೆ ನಾಮಫಲಕಗಳನ್ನ ಕನ್ನಡದಲ್ಲೇ ಹಾಕಬೇಕು ಅನ್ನುವಂತ ಪ್ರತಿಭಟನೆಯನ್ನ ಕರವೇ ಮಹಿಳಾ ಕಾರ್ಯಕರ್ತರು ಮಾಡಿದ್ರು. ಇದಕ್ಕೆ ಸಿಎಂ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಾನೂನು ಕೈಗೆ ತೆಗೆದುಕೊಂಡ್ರೆ ಅಂತವರ ವಿರುದ್ಧ ಕ್ರಮ ತಗೋತೀವಿ. ಕೋಲಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಚ್ಚರಿಕೆ ಕೊಟ್ಟಿದ್ದಾರೆ. Bengaluru ಇನಲ್ಲಿ ಕನ್ನಡ ನಾಮಫಲಕಕ್ಕೆ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ಕನ್ನಡ ನಾಮಫಲಕ ಹಾಕುವಂತೆ ಪ್ರತಿಭಟಿಸಿದ್ರು. ಆದ್ರೆ ಕಾನೂನು ಬಾಹಿರವಾಗಿ ನಡೆದುಕೊಂಡ್ರೆ ಕ್ರಮ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಕಠಿಣ ಕ್ರಮಕ್ಕೆ ಸೂಚಿಸಿದ್ದೇನೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಪ್ರತಿಭಟನೆ ಮಾಡಬಹುದು, ಆದ್ರೆ ಕಾನೂನು ಬಾಹಿರವಾಗಿ ನಡ್ಕೋಬಾರ್ದು.
ನಾರಾಯಣಗೌಡ ಬಣದವರು ಕನ್ನಡ ಫಲಕ ನಾಮಫಲಕಗಳು ಹಾಕಬೇಕು ಅಂತ ಗಲಾಟೆ ಮಾಡ್ತಿದ್ದಾರೆ.
ತಲ್ಬೇಡ್ರಪ್ಪ.
ಯಾರೇ ಕಾನೂನು ಬಾಹಿರವಾಗಿ ಕೆಲಸ ಮಾಡಿದ್ರೆ, ಕಾನೂನು ಕೈಗೆ ತಗೊಂಡ್ರೆ ಅವ್ರ ಕ್ರಮ ತಗೊಳ್ಳಿ. ನಾರಾಯಣಗೌಡ ಬಣದವರು ಕನ್ನಡ ಫಲಕ ನಾಮಫಲಕಗಳು ಹಾಕಬೇಕು ಅಂತ ಗಲಾಟೆ ಮಾಡ್ತಿದ್ದಾರೆ. ಯಾರೇ ಕಾನೂನು ಬಾಹಿರವಾಗಿ ಕೆಲಸ ಮಾಡಿದ್ರೆ, ಕಾನೂನು ಕೈಗೆ ತಗೊಂಡ್ರೆ ಅವ್ರ ಕ್ರಮ ತಗೊಳ್ಳಿ. ನಾರಾಯಣಗೌಡ ಬಣದವರು ಕನ್ನಡ ಫಲಕ ನಾಮಫಲಕಗಳು ಹಾಕಬೇಕು ಅಂತ ಗಲಾಟೆ ಮಾಡ್ತಿದ್ದಾರೆ.
ತಲ್ಬೇಡ್ರಪ್ಪ.
ಯಾರೇ ಕಾನೂನು ಬಾಹಿರವಾಗಿ ಕೆಲಸ ಮಾಡಿದ್ರೆ, ಕಾನೂನು ಕೈಗೆ ತಗೊಂಡ್ರೆ ಅವ್ರ ಕ್ರಮ ತಗೊಳ್ಳಿ. ನಾರಾಯಣಗೌಡ ಬಣದವರು.
ನೂರಾರು ಕರವೇ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪ್ರತಿಭಟನಾಕಾರರನ್ನ ಪೊಲೀಸ್ ವಾಹನ ಶಾಲೆಗೆ ಶಿಫ್ಟ್ ಮಾಡಲಾಗಿದೆ. ಪೊಲೀಸ್ ವಾಹನ ಶಾಲೆ ಮೈದಾನಕ್ಕೆ ಕರೆತರೆದಿರುವಂತಹ ಖಾಕಿ ಯಲಹಂಕ ಪೊಲೀಸ್ ವಾಹನ ಶಾಲೆ ಬಳಿ ಬಿಗುವಿನ ಸ್ಥಿತಿ ನಿರ್ಮಾಣವಾಗಿದೆ. ತಮ್ಮನ್ನ ಹೊರಗೆ ಬಿಡಬೇಕು ಅಂತ ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದಾರೆ. ಆದರೆ ಹೊರಗೆ ಬಿಡದಂತೆ ಗೇಟ್ ಹಾಕಿರುವಂತಹ ಪೊಲೀಸರು ಹೊರಗೆ ಬಿಡ್ತಾ ಇಲ್ಲ. ಪೊಲೀಸ್ ಕರವೇ ಕಾರ್ಯಕರ್ತರ ನಡುವೆ ವಾಗ್ಯುದ್ಧ ನಡೆದಿದೆ. ತಮ್ಮನ್ನ ಹೊರಗಡೆ ಬಿಡಿ ಅಂತ ಪ್ರತಿಭಟನಾಕಾರರು ಪಟ್ಟು ಹಿಡಿತಾ ಇದ್ದಾರೆ. ಅವರನ್ನ ಯಲಹಂಕ ಪೊಲೀಸ್ ವಾಹನ ಶಾಲೆ ಬಳಿ ಲಾಕ್ ಮಾಡಲಾಗಿದೆ, ಗೇಟ್ ಹಾಕಿದ್ದಾರೆ. ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ವಾಹನ ಶಾಲೆಗೆ ಶಿಫ್ಟ್ ಮಾಡಿದ್ದಾರೆ, ಮೈದಾನಕ್ಕೆ ಕರೆ ತಂದಿದ್ದಾರೆ ಕಾಕಿ. ತಮ್ಮನ್ನ ಬಿಡಿ ಅಲ್ಲಿಂದ ಅಂತ ಕೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಈ ರೀತಿಯಾದಂತಹ Protest ಆದಾಗ, Protest ಮುಗಿತಾ ಇದ್ದಾಗೆ ಅವರನ್ನ ಬಿಟ್ಟು ಕಳಿಸ್ತಾರೆ. ಬಟ್ ಈ ವಿಚಾರ ಒಂದ್ ಸ್ವಲ್ಪ ಸ್ಪೆಷಲ್ ಅನ್ನಿಸ್ತಾ ಇದೆ. ಅವರನ್ನ ಗೇಟ್ ಒಳಗಡೆ ಲಾಕ್ ಮಾಡಿದ್ದಾರೆ. ಒಂದಷ್ಟು ಕಾನೂನು ಬಾಹಿರವಾಗಿ ನಡೆದುಕೊಂಡಿರೋದಕ್ಕೂ ಆ ಗ್ಲಾಸ್ಗಳನ್ನೆಲ್ಲ ಒಡೆದು ಹಾಕಿದ್ರು. ನಾವು ನೋಡ್ತಾ ಇದ್ವಿ ಹಿಂದಿನ ದೃಶ್ಯಗಳಲ್ಲಿ ಹೋರ್ಡಿಂಗ್ಸ್ಗಳನ್ನ ಹರಿದು ಹಾಕಿದ್ರು, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಏನಾದ್ರೂ ಕಾನೂನು ಬಾಹಿರವಾಗಿದ್ರೆ ಅದ್ರ ಮೇಲೆ ಕ್ರಮ ತೆಗೆದುಕೊಳ್ತಾರಾ? ಈ ರೀತಿಯಾದಂತಹ ಪ್ರಶ್ನೆಗಳು ಕೂಡ ಇದೆ. ಒಟ್ಟಿವತ್ತು ಕನ್ನಡ ನಾಮಫಲಕ ಅಳವಡಿಸಬೇಕು ಅನ್ನೋದಾಗಿ ಪಟ್ಟು ಹಿಡಿದು ಈ ಹಿಂದೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಂತ ಕರವೇ ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ರು. ವಿಶೇಷವಾಗಿ ಮಹಿಳಾ ಕಾರ್ಯಕರ್ತೆಯರು ಕೂಡ ಇದ್ರು, ಕರವೇ ಕಾರ್ಯಕರ್ತೆಯರು.
ನಾಮಫಲಕವನ್ನ ಹರಿದು ಹಾಕಿದ್ರು, ಹೋರ್ಡಿಂಗ್ಸ್ ಗಳನ್ನ ಹರಿದ್ರು, ಎತ್ತರೆತ್ತರಕ್ಕೆ ಇದ್ದಂತ ಹೋರ್ಡಿಂಗ್ಸ್ ಗಳನ್ನ ಹರಿದು ಕೆಳಕ್ ಹಾಕಿದ್ರು. ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ರು. ಎಲ್ಲ ನೋಡಿದ್ರು ಕನ್ನಡ ನಾಮಫಲಕವೇ ಇರಬೇಕು ಅನ್ನೋದಾಗಿ ಆಗ್ರಹಿಸಿದ್ರು ಇವತ್ತಿನ ಪ್ರತಿಭಟನೆಯಲ್ಲಿ.